ಕಬ್ಬು ದರ ನಿಗದಿ ಮತ್ತು ಬಾಕಿ ಪಾವತಿಗೆ ಆಗ್ರಹಿಸಿ ರೈತರ ಪ್ರತಿಭಟನೆ ತೀವ್ರ ರೂಪ ಪಡೆದುಕೊಂಡಿದೆ. ಟನ್ ಕಬ್ಬಿಗೆ 3,500 ರೂಪಾಯಿ ನೀಡುವಂತೆ ರೈತರು ಬಿಗಿಪಟ್ಟು ಹಿಡಿದಿದ್ದಾರೆ. ಸರ್ಕಾರ ದರ ನಿಗದಿ ಮಾಡದಿದ್ದಲ್ಲಿ ಪಂಜಾಬ್ ಮಾದರಿ ಹೋರಾಟ ನಡೆಸುವುದಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಹಾಗಾದ್ರೆ ಈ ಹೋರಾಟಕ್ಕೆ ಏನ್ ಕಾರಣ? ಕರ್ನಾಟಕದ ಹಲವು ಜಿಲ್ಲೆಗಳಲ್ಲಿ ಕಬ್ಬು ಅರೆಯುವಿಕೆ ಶುರುವಾಗಿದೆ. ಕಬ್ಬು ಬೆಳೆಗೆ ಕೇಂದ್ರ ಸರ್ಕಾರ ನಿಗದಿಪಡಿಸಿದ ದರದ ಆಧಾರದಲ್ಲಿ ರಾಜ್ಯ ಸರ್ಕಾರ ಎಫ್ಆರ್ಪಿ ನಿಗದಿ ಮಾಡಿದೆ. ಹೀಗಿದ್ರೂ ನಿಗದಿಯಾದ ದರವನ್ನ ಸಕ್ಕರೆ ಕಾರ್ಖಾನೆಗಳು ರೈತರಿಗೆ ನೀಡ್ತಿಲ್ಲ ಅನ್ನೋದು ಪ್ರಮುಖ ಆರೋಪ. ಕಬ್ಬು ಎಷ್ಟು ಪ್ರಮಾಣದಲ್ಲಿ ಬೆಳೆಯಲಾಗುತ್ತೆ? ರಾಜ್ಯದಲ್ಲಿ 9.87 ಲಕ್ಷ ಹೆಕ್ಟೇರ್ಗೂ ಹೆಚ್ಚು ಪ್ರದೇಶದಲ್ಲಿ ಕಬ್ಬು ಬೆಳೆಯಲಾಗುತ್ತೆ. ರಾಜ್ಯದಲ್ಲಿ ಒಟ್ಟು 81 ಸಕ್ಕರೆ ಕಾರ್ಖಾನೆಗಳಿವೆ. ಈ ಪೈಕಿ ಬೆಳಗಾವಿ ಜಿಲ್ಲೆಯೊಂದರಲ್ಲೇ 29 ಸಕ್ಕರೆ ಕಾರ್ಖಾನೆಗಳಿವೆ. 2024ರಲ್ಲಿ 5.40 ಕೋಟಿ ಟನ್ ಕಬ್ಬು ಬೆಳೆಯಲಾಗಿದೆ. ಬೆಳಗಾವಿ ಜಿಲ್ಲೆಯಲ್ಲಿ 1.94 ಕೋಟಿ ಟನ್ ಕಬ್ಬು ಅರಿಯಲಾಗಿದೆ. ಕರ್ನಾಟಕದಲ್ಲಿ ಒಟ್ಟು 41 ಲಕ್ಷ ಟನ್ ಸಕ್ಕರೆ ಉತ್ಪಾದನೆಯಾದರೆ ಬೆಳಗಾವಿಯಲ್ಲೇ ಈ ಪೈಕಿ 16.15 ಲಕ್ಷ ಟನ್ ಸಕ್ಕರೆ ಉತ್ಪಾದನೆ ಮಾಡಲಾಗುತ್ತೆ. ಹಾಗಾದ್ರೆ ಕೇಂದ್ರದ ಎಫ್ಆರ್ಪಿ ದರ ಎಷ್ಟು? ಪ್ರತಿ ವರ್ಷ ಕೇಂದ್ರ ಸರ್ಕಾರ ನ್ಯಾಯಯುತ ಲಾಭದಾಯಕ ದರವನ್ನ ಎಫ್ಆರ್ಪಿ ನಿಗದಿ ಮಾಡುತ್ತೆ. ಈ ಬಾರಿ ಪ್ರತಿ ಟನ್ಗೆ 3,550 ರೂಪಾಯಿ ಎಫ್ಆರ್ಪಿ ದರ ಘೋಷಣೆ ಮಾಡಲಾಗಿದೆ. ಈ ಟನ್ ಕಬ್ಬಿಗೆ ರಿಕವರಿ ರೇಟ್ 10.25%, 102 ಕೆಜಿ ಸಕ್ಕರೆ ಉತ್ಪಾದನೆಯಾದರೆ ಉತ್ತಮ ಇಳುವರಿ ಸಿಗುತ್ತೆ. ಉತ್ತಮ ಇಳುವರಿಗೆ ಕೇಂದ್ರದಿಂದ 3,550 ರೂಪಾಯಿ ನಿಗದಿ, ಅಂದ್ರೆ ಕಟಾವು ಸಾಗಾಟ ವೆಚ್ಚ ಸೇರಿ 3,550 ರೂಪಾಯಿ ಮಾಡಲಾಗಿದೆ. ರಿಕವರಿ ರೇಟ್ 10.25% ಸಕ್ಕರೆ ಉತ್ಪಾದನೆಗಿಂತ ಕಮ್ಮಿಯಾದರೆ 3,290 ರೂಪಾಯಿ ನಿಗದಿ ಮಾಡಲಾಗಿದೆ. ಕೇಂದ್ರ ಘೋಷಿಸಿರುವ ಎಫ್ಆರ್ಪಿಯಲ್ಲಿ ಕಟಿಂಗ್ ಸರಬರಾಜು ಕೂಡ ಸೇರಿರುತ್ತೆ. ಹಾಗಾದ್ರೆ ಕಬ್ಬು ಬೆಳೆಗಾರರ ಬೇಡಿಕೆ ಏನು? ಪ್ರತಿ ಟನ್ ಕಬ್ಬಿಗೆ 3,500 ರೂಪಾಯಿ ನಿಗದಿಪಡಿಸಿ ಆದೇಶ ಹೊರಡಿಸಬೇಕು. ಕಬ್ಬಿನ ತೆರಿಗೆ ಹಣದಲ್ಲಿ ರೈತರಿಗೆ 1,000 ರೂಪಾಯಿ ನೀಡಬೇಕು. ಕಬ್ಬಿನ ತೂಕದಲ್ಲಿ ಮೋಸ ಮಾಡ್ತಿರೋದು ಬಂದಾಗಬೇಕು. ಸರ್ಕಾರವೇ ಸಕ್ಕರೆ ಕಾರ್ಖಾನೆ ಬಳಿ ತೂಕದ ಮೆಷಿನ್ ಅನ್ನ ಇಡಬೇಕು. ತೂಕ ಸೇರಿ ಪ್ರತಿಯೊಂದು ಮಾಹಿತಿ ಡಿಜಿಟಲೀಕರಣ ಆಗಬೇಕು. ಸಕ್ಕರೆ ಆಯುಕ್ತರ ಕಚೇರಿಗೆ 100 ಸಿಬ್ಬಂದಿ ನೇಮಕ ಮಾಡಬೇಕು. ಹಾಗಾದ್ರೆ ಯಾವೆಲ್ಲ ಕಾರ್ಖಾನೆಗಳು ಬಾಕಿ ಉಳಿಸ್ಕೊಂಡಿವೆ, ಎಷ್ಟು ಬಾಕಿ ಉಳಿಸ್ಕೊಂಡಿವೆ ನೋಡೋದಾದ್ರೆ, ಭಾಲ್ಕೇಶ್ವರ ಶುಗರ್ಸ್, ಸೋಮೇಶ್ವರ ಸಹಕಾರಿ ಸಕ್ಕರೆ ಕಾರ್ಖಾನೆ, ಬಸವೇಶ್ವರ ಶುಗರ್ಸ್, ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆ, ಜಮಖಂಡಿ ಶುಗರ್ಸ್, ಈ ಎಲ್ಲ ಕಾರ್ಖಾನೆಗಳು ಬಾಕಿ ಉಳಿಸ್ಕೊಂಡಿವೆ. ಇನ್ನು ಬಸವೇಶ್ವರ ಶುಗರ್ಸ್ ಲಿಮಿಟೆಡ್ 6.23 ಕೋಟಿ ಬಾಕಿ ಉಳಿಸ್ಕೊಂಡಿದೆ. ಬಾಲ್ಕೇಶ್ವರ ಶುಗರ್ಸ್ ಲಿಮಿಟೆಡ್ 3.73 ಕೋಟಿ ಬಾಕಿ ಉಳಿಸ್ಕೊಂಡಿದೆ. ಜಮಖಂಡಿ ಶುಗರ್ಸ್ ಲಿಮಿಟೆಡ್ 14.74 ಕೋಟಿ ಬಾಕಿ ಉಳಿಸ್ಕೊಂಡಿದೆ. ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆ 8.49 ಕೋಟಿ ಬಾಕಿ ಉಳಿಸ್ಕೊಂಡಿದೆ. ಸೋಮೇಶ್ವರ ಸಹಕಾರಿ ಸಕ್ಕರೆ ಕಾರ್ಖಾನೆ 5.63 ಕೋಟಿ ಬಾಕಿ ಉಳಿಸ್ಕೊಂಡಿದೆ. ಹೀಗಾಗಿ ರಾಜ್ಯಾದ್ಯಂತ ಕಬ್ಬು ಬೆಳೆಗಾರರ ಮೇಲಿನ ಅನ್ಯಾಯ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇದೆ. ಇದು ಕೇವಲ ಬೆಳಗಾವಿಗಷ್ಟೇ ಸೀಮಿತವಾಗಿಲ್ಲ, ಸಂಪೂರ್ಣ ರಾಜ್ಯದ ರೈತರು ಈ ಸಮಸ್ಯೆಯಿಂದ ತತ್ತರಿಸಿ ಹೋಗಿದ್ದಾರೆ. ನಮ್ಮವರನ್ನ ನಂಬಲಾಗದ ಪರಿಸ್ಥಿತಿ ಎದುರಾಗುವಂತೆ ಇದು ಗೋಚರವಾಗ್ತಾ ಇದೆ. ಬೆಳಗಾವಿ, ಬಾಗಲಕೋಟೆ, ವಿಜಯಪುರ ಜಿಲ್ಲೆಗಳ ವ್ಯಾಪ್ತಿಯಲ್ಲಿರುವ ಸಕ್ಕರೆ ಕಾರ್ಖಾನೆಗಳು ರಾಜಕೀಯ ಹಿನ್ನೆಲೆಯುಳ್ಳ ಪ್ರಭಾವಿಗಳ ಹಿಡಿತದಲ್ಲಿದೆ. ಇದೇ ಕಾರಣಕ್ಕೆ ಈ ಹೋರಾಟ ಸರ್ಕಾರಕ್ಕೆ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನುಂಗಲಾರದ ಬಿಸಿ ತುಪ್ಪದಂತೆ ಪರಿಗಣಿಸಿದೆ. ಈ ನಡುವೆ ಮಹಾರಾಷ್ಟ್ರದ ಕಾರ್ಖಾನೆಗಳು ಕಬ್ಬಿಗೆ 3,100 ರೂಪಾಯಿ ನೀಡ್ತಾ ಇದೆ. ರೋಡ್ ಟ್ಯಾಕ್ಸ್ ಸೇರಿ ಇನ್ನಿತರ ತೆರಿಗೆಗಳನ್ನ ನೀಡಿ 3,100 ರೂಪಾಯಿಗೆ ಹೊರರಾಜ್ಯವೇ ನಮ್ಮ ಕಬ್ಬನ್ನ ಖರೀದಿಸುವಾಗ ಸ್ಥಳೀಯವಾಗಿ ಗುತ್ತಿಗೆ ಪಡುವ ಕಾರ್ಖಾನೆಗಳು 3,500 ರೂಪಾಯಿ ಬೆಲೆ ನಿಗದಿ ಮಾಡಲು ಸಮಸ್ಯೆ ಆದ್ರೂ ಏನಿದೆ ಅಂತ ರೈತ ನಾಯಕರು ಪ್ರಶ್ನೆ ಮಾಡ್ತಿದ್ದಾರೆ. ಇದರ ಜೊತೆಗೆ ಕಬ್ಬನ್ನ ಗುತ್ತಿಗೆ ಪಡೆಯುವ ಕಾರ್ಖಾನೆಯಲ್ಲಿ ಕಬ್ಬು ಬೆಳೆದ ರೈತರ ಸಮಿತಿ ರಚಿಸಬೇಕು, ಅವರಿಂದಲೇ ಬೆಲೆ ನಿಗದಿಯಾಗಬೇಕು. ರೈತ ಸಮಿತಿ ನಿಗದಿಪಡಿಸುವ ಬೆಲೆಯಿಂದ ಕಾರ್ಖಾನೆಗೆ ನಷ್ಟವಾದ್ರೆ ಅಂದಿನಿಂದ ಮತ್ತೆ ಕಾರ್ಖಾನೆಗಳೇ ಬೆಲೆ ನಿಗದಿಪಡಿಸಲಿ ಅನ್ನುವ ಹೊಸ ವಿಷಯವನ್ನ ರೈತರು ಮುನ್ನೆಲೆಗೆ ತಂದಿದ್ದಾರೆ. ಹೌದು, ರೈತ ಹೋರಾಟ ರಾಜ್ಯಾದ್ಯಂತ ತೀವ್ರಗೊಂಡಿದ್ರು ಸರ್ಕಾರದ ಮೌನ ಹಲವು ಪ್ರಶ್ನೆಗಳನ್ನ ಎಬ್ಬಿಸಿಬಿಟ್ಟಿದೆ. ರೈತಪರ ಅಹಿಂದ ತತ್ವವನ್ನ ಪ್ರಚಾರ ಮಾಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಈಗ ಮೌನ ವಹಿಸಿರುವುದು ಆತಂಕವನ್ನ ಹೆಚ್ಚಿಸಿಬಿಟ್ಟಿದೆ. ಅವರ ಅಹಿಂದ ತತ್ವ ಚುನಾವಣೆಗೆ ಮಾತ್ರ ಸೀಮಿತಾನ ಅನ್ನೋ ಅನುಮಾನ ರೈತರಲ್ಲಿ ಬೇರೂರಿದೆ. ರೈತರ ವಿಷಯದಲ್ಲಿ ರಾಜಿಯಾಗಿ ತಮ್ಮ ನಿಲುವನ್ನ ಜೀವಂತವಾಗಿರಿಸಿಕೊಳ್ಳಲಿ, ಇಲ್ಲ ಸಿದ್ದರಾಮಯ್ಯನವರು ಎಲ್ಲರಂತೆ ರೈತರ ವಿಷಯದಲ್ಲಿ ರಾಜಕಾರಣ ಮಾಡಲಿ ಅಂತ ರೈತ ನಾಯಕರು ಆಕ್ರೋಶವನ್ನ ಹೊರಹಾಕಿದ್ದಾರೆ.